ಹಾಗಾಗಿ ಫೈಬ್ರಿನ್ ಇಲ್ಲದೆ ಆ ರಕ್ತ ಕಣಗಳ, ಅಂದರೆ ಈ ಪ್ಲೇಟ್ಲೆಟ್ ರಕ್ತ ಕಣಗಳ ಬಂಡೆ ಕುಸಿದು ಬೀಳುತ್ತೆ. ಈ 13 ಪ್ರೋಟೀನುಗಳಲ್ಲಿ 8ನೇ ಪ್ರೋಟೀನು ಕೊರತೆ ಉಂಟಾಗುತ್ತೆ ಸಾಮಾನ್ಯವಾಗಿ. ಅದನ್ನು nearly 80% of the patients. So ಅದಕ್ಕೆ ನಾವು Hemophilia ಎ ಅಂತ ಹೇಳ್ತೀವಿ ಅಥವಾ ಕ್ಲಾಸಿಕಲ್ Hemophilia ಅಂತ ಹೇಳ್ತೀವಿ. ಇದನ್ನು ನಮ್ಮ ಮುಖಾಂತರ ನಮ್ಮ ಮಕ್ಕಳಿಗೆ ಕೊಟ್ಟು ಅವರು ನೋವಿನಿಂದ ನರಳೋದನ್ನು ನಾವು ಕಣ್ಣಿಂದ ನೋಡೋ ಥರ ಮಾಡಿದೆಯಲ್ಲ, ಇದು ಯಾವ ನ್ಯಾಯ ಅಂತ ಕೇಳ್ತಾಯಿದ್ರು.
ನಮಸ್ಕಾರ ವೀಕ್ಷಕರೇ, Eesanje ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ. ವೀಕ್ಷಕರೇ, ಇತ್ತೀಚೆಗೆ Hemophilia ಅನ್ನುವುದು ಒಂದು ಸರ್ವೇ ಸಾಮಾನ್ಯವಾದಂತಹ ಸಮಸ್ಯೆಯಾಗಿದೆ. ಈ ಸಮಸ್ಯೆಗೆ ಭಯ ಬೇಡ, ಎಚ್ಚರಿಕೆಯಿಂದ ಇರಬೇಕು. ಇದೊಂದು ಅನುವಂಶಿಕ ಸಮಸ್ಯೆಯಾಗಿದೆ. ಹಾಗಾದ್ರೆ Hemophilia ಅಂತಂದ್ರೆ ಏನು, ಅದಕ್ಕೆ ಕಾರಣಗಳೇನು, ಅದರ ಲಕ್ಷಣವೇನು, ಅದರ ಪರಿಣಾಮವೇನು, ಈ ಎಲ್ಲ ವಿಚಾರವನ್ನ ಚರ್ಚೆ ಮಾಡ್ಲಿಕ್ಕೆ ನಮ್ ಜೊತೆಗೆ ಜಾಯಿನ್ ಆಗಿದ್ದಾರೆ ಸುರೇಶ್ ಹನಗವಾಡಿ ಸರ್. ಇವರು ಕರ್ನಾಟಕ Hemophilia ಸೊಸೈಟಿಯ ಅಧ್ಯಕ್ಷರು ಹಾಗೆ ಸಂಸ್ಥಾಪಕರು ಮತ್ತು ಪ್ರೊಫೆಸರ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ. ಹಾಂ, ಚೆನ್ನಾಗಿದೆ.
ಹೇಗೆ ನಡೀತದೆ ಸರ್ ವರ್ಕೆಲ್ಲ?
ವರ್ಕೆಲ್ಲ ಚೆನ್ನಾಗಿ ನಡೀತಾ ಇದೆ. ನನ್ನ ಇದು ಪ್ರೊಫೆಷನಲ್ ವರ್ಕು ಜೊತೆಗೆ ಈ ಹಿಮೋಫಿಲಿಯಾದ ಕಮಿಟ್ಮೆಂಟು, ನಮ್ಮ ಸೊಸೈಟಿಯ ಬೆಳವಣಿಗೆ ಮತ್ತು ಇತ್ತೀಚೆಗೆ ರಾಷ್ಟ್ರ ಪ್ರಶಸ್ತಿಯೂ ಒಲಿದಿದೆ ಈ ಡಿಸಬಿಲಿಟಿ ಸೆಕ್ಟರ್ನಲ್ಲಿ ಕೆಲಸ ಮಾಡೋದಕ್ಕೆ. ಆನಂತರ ಈ ಶ್ರೇಷ್ಠ ದಿವ್ಯಾಂಗ ಪ್ರಶಸ್ತಿಯನ್ನು ನಾನು 3ನೇ ತಾರೀಕು ಅಂತಾರಾಷ್ಟ್ರೀಯ ದಿನ ಅದು ಅಂದು ನಮ್ಮ ದೇಶದ ರಾಷ್ಟ್ರಪತಿಗಳು ಅದನ್ನು ಪ್ರದಾನ ಮಾಡ್ತಾ ಇರೋದು ನನಗೆ ತುಂಬ ಸಂತೋಷ ಆಗಿದೆ ಮತ್ತು ಹೆಮ್ಮೆಯೂ ಆಗಿದೆ.
Congratulation sir.
Thank you, thank you.
Sir, ಇವಾಗ ಏನು ಸರ್ Hemophilia ಅಂದ್ರೆ ಅದು ಯಾತಕ್ಕೆ ಬರುತ್ತೆ?
Hemophilia ಹೇಳಬೇಕು ಅಂದರೆ ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿ ಗಾಯಗೊಂಡಾಗ ರಕ್ತಸ್ರಾವ ಆಗುತ್ತೆ. ಆಗ ಅವರು ಭಯಭೀತರಾಗಿ ಏನೇನೋ ಅದನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಕೇವಲ ಒಂದು 5 ನಿಮಿಷದಲ್ಲಿ ಆ ರಕ್ತಸ್ರಾವ ನಿಂತೋಗುತ್ತೆ. ಸೊ ಆಗ ಅವರು ನಿರಾತಂಕವಾಗಿ ಇವನ್ನ ಆಗಿರೋದನ್ನು ಮರೆತು ಬಿಡ್ತಾರೆ. ಹೀಗೆ ಆಗುವ ರಕ್ತಸ್ರಾವ ರಕ್ತ ನಿಲ್ಲದೆ ನಿರಂತರವಾಗಿ ಹರಿಯತೊಡಗಿದರೆ ಆ ಘಟನೆಯನ್ನು ನೀವು ಊಹಿಸ್ಕೊಳ್ಳಿ. ರಕ್ತಸ್ರಾವ ನಿಲ್ಲದೇ ಇದ್ದರೆ ಅವರು ಭಯಭೀತರಾಗ್ತಾರೆ, ಚಿಂತಾಕ್ರಾಂತರಾಗ್ತಾರೆ. ಸೊ ಅದು ಈ Hemophilia, ನಾವು ಕನ್ನಡದಲ್ಲಿ ಕುಸುಮ ರೋಗ ಅಂತ ಕರಿತೇವೆ. ಸೊ ಇವರಲ್ಲಿ ಆಗುತ್ತೆ, ರಕ್ತಸ್ರಾವ ನಿಲ್ಲೋದಿಲ್ಲ. ಯಾಕೆ ಅಂದರೆ ನಮ್ಮ ದೇಹದಲ್ಲಿ ಆರೋಗ್ಯವಂತರಲ್ಲಿ ರಕ್ತಸ್ರಾವ ನಿಲ್ಲುವ ಬಗ್ಗೆ ಏನು ಅಂದರೆ, ಗಾಯಗೊಂಡಾಗ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತವೆ. ನಂತರ ಈ ಪ್ಲೇಟ್ಲೆಟ್ ರಕ್ತ ಕಣಗಳು ಧಾವಿಸಿ ಬಂದು ಅಲ್ಲಿ ಒಂದು ಗಡ್ಡೆಯನ್ನು ನಿರ್ಮಾಣ ಮಾಡಿ ನಿಲ್ಲಿಸುವ ಪ್ರಯತ್ನ ಮಾಡುತ್ತೆ. ನಂತರ ಆ ಪ್ಲೇಟ್ಲೆಟ್ ಬಂಡೆಯನ್ನು ಹೆಬ್ಬಂಡೆಯನ್ನಾಗಿ ಪರಿವರ್ತಿಸಬೇಕು. ಅದೇ ರಕ್ತ ಹೆಪ್ಪುಗಟ್ಟುವ ಕ್ರಿಯೆ. ಈ ರಕ್ತ ಹೆಪ್ಪುಗಟ್ಟುವ ಕ್ರಿಯೆಯಲ್ಲಿ ಸುಮಾರು 13 ಪ್ರೋಟೀನುಗಳು ಇರುತ್ತೆ, ರಕ್ತ ಹೆಪ್ಪುಗಟ್ಟುವ ಪ್ರೋಟೀನುಗಳು. ಈ ಪ್ರೋಟೀನುಗಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಅವು ಒಂದಕ್ಕೊಂದು ಕ್ರಿಯಾಶೀಲವಾಗಿ ಕೊನೆಗೆ ಫೈಬ್ರಿನ್ ಎಂಬ ಅಂಟುದ್ರವ ಉಂಟಾಗುತ್ತೆ. ಆಗ ರಕ್ತಸ್ರಾವ ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಯಾವುದೇ ವ್ಯಕ್ತಿ ರಕ್ತಸ್ರಾವಕ್ಕೊಳಗಾದಾಗ ಅದು ನಿಲ್ಲದೇ ಇದ್ದರೆ ಅದು ರಕ್ತನಾಳಗಳ ಸಮಸ್ಯೆ ಆಗಿರ್ಬೋದು ಅಥವಾ ಪ್ಲೇಟ್ಲೆಟ್ ರಕ್ತ ಕಣಗಳ ಸಮಸ್ಯೆ ಆಗಿರ್ಬೋದು. ಆದರೆ ಇವತ್ತು ನಾವು ಚರ್ಚಿಸುವ ವಿಷಯ ರಕ್ತ ಹೆಪ್ಪುಗಟ್ಟುವ ಕ್ರಿಯೆ ಆಗಿದ್ದರಿಂದ ಅದರ ಬಗ್ಗೆ ಹೇಳೋದಂದರೆ, ಈ 13 ಪ್ರೋಟೀನುಗಳಲ್ಲಿ ಯಾವುದಾದ್ರೂ ಒಂದು ಪ್ರೋಟೀನು ಕೊರತೆ ಉಂಟಾದರೆ ಆ ಕ್ರಿಯೆ ಮುಂದುವರಿಯೋದಿಲ್ಲ. ಆ ಕ್ರಿಯೆ ಮುಂದುವರಿದೇ ಇದ್ದರೆ ಫೈಬ್ರಿನ್ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಫೈಬ್ರಿನ್ ಇಲ್ಲದೆ ಆ ರಕ್ತ ಕಣಗಳ ಅಂದರೆ ಈ ಪ್ಲೇಟ್ಲೆಟ್ ರಕ್ತ ಕಣಗಳ ಬಂಡೆ ಕುಸಿದು ಬೀಳುತ್ತೆ. ಹಾಗಾಗಿ Hemophilia ಅಥವಾ ಕುಸುಮ ರೋಗಿಗಳಲ್ಲಿ ರಕ್ತಸ್ರಾವ ಏನು ತುಂಬ ಸಣ್ಣದಾಗಿ ಆಗುತ್ತೆ, it won't gush. So ಯಾಕೆ ಅಂದರೆ ಸಣ್ಣ ಪುಟ್ಟ ಗಾಯಗಳಿಂದ ಆಗುವ ರಕ್ತಸ್ರಾವವನ್ನು ಪ್ಲೇಟ್ಲೆಟ್ ಬಂಡೆ ನಿಲ್ಲಿಸ್ಬೋದು. ಆದರೆ ದೊಡ್ಡ ಗಾಯಗಳಿಂದ ಆಗುವ ರಕ್ತಸ್ರಾವ ಅದು ಅಸಹಾಯಕವಾಗುತ್ತೆ, ಯಾಕೆಂದರೆ ಫೈಬ್ರಿನ್ ಇಲ್ಲದೆ ಇರೋದ್ರಿಂದ. ಸೊ ಹೀಗಾಗಿ ಈ Hemophilia ರೋಗಿಗಳಲ್ಲಿ ಈ 13 ಪ್ರೋಟೀನುಗಳಲ್ಲಿ 8ನೇ ಪ್ರೋಟೀನು ಕೊರತೆ ಉಂಟಾಗುತ್ತೆ ಸಾಮಾನ್ಯವಾಗಿ. ಅದನ್ನು nearly 80% of the patients. So ಅದಕ್ಕೆ ನಾವು Hemophilia ಎ ಅಂತ ಹೇಳ್ತೀವಿ ಅಥವಾ ಕ್ಲಾಸಿಕಲ್ Hemophilia ಅಂತ ಹೇಳ್ತೀವಿ. ಇನ್ನು 20% ಪೇಷಂಟ್ಸಲ್ಲಿ ಇನ್ನೊಂದು ಪ್ರೋಟೀನು 9ನೇ ಪ್ರೋಟೀನು ಕೊರತೆ ಉಂಟಾಗುತ್ತೆ. ಅದಕ್ಕೆ ನಾವು Hemophilia ಬಿ ಅಂತ ಹೇಳ್ತೀವಿ ಅಥವಾ ಕ್ರಿಸ್ಮಸ್ ಡಿಸೀಸ್ ಅಂತ ಹೇಳ್ತೀವಿ. ಇನ್ನೊಂದು ತುಂಬ ವಿರಳ ಫ್ಯಾಕ್ಟರ್ 11 ಡೆಫಿಷಿಯನ್ಸಿ ಅಂತ ಇದೆ. ಅದು ತುಂಬ ವಿರಳವಾಗಿರೋದ್ರಿಂದ ನಾವು ಇವತ್ತು ಫ್ಯಾಕ್ಟರ್ 8 ಡೆಫಿಷಿಯನ್ಸಿ ಮತ್ತು ಫ್ಯಾಕ್ಟರ್ 9 ಡೆಫಿಷಿಯನ್ಸಿ ಪೇಷಂಟ್ಸ್ ಬಗ್ಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಮತ್ತು ಇದರ ಇನ್ನೊಂದು ಗುಣ ವಿಶೇಷತೆ ಏನು ಅಂದರೆ, ಫ್ಯಾಕ್ಟರ್ 8 ಆಗಿರ್ಬೋದು, 9 ಆಗಿರ್ಬೋದು, ಅದು ಇವರಲ್ಲಿ ಆ ರಕ್ತಸ್ರಾವ ಆಗೋದರಲ್ಲಿ ಸಾಮಾನ್ಯವಾಗಿರುತ್ತೆ. ಅಂದರೆ ಅದು ಗೊತ್ತಾಗಲ್ಲ, ಅಂದರೆ ಅದು ಫ್ಯಾಕ್ಟರ್ 8 ಕೊರತೆಯಿಂದನೋ ಫ್ಯಾಕ್ಟರ್ 9 ಕೊರತೆಯಿಂದನೋ ಅಂತ ಗೊತ್ತಾಗಲ್ಲ. ಅವರು ಎಲ್ಲ ಇವರ ಇಬ್ಬರಲ್ಲೂ ಒಂದೇ ತರಹ ರಕ್ತಸ್ರಾವದ ರೋಗ ಲಕ್ಷಣಗಳು ಇರುತ್ತೆ. ಅದನ್ನು ಪತ್ತೆ ಹಚ್ಚಬೇಕು ಅಂದರೆ ನಾವು ಲ್ಯಾಬೊರೇಟರಿಯಲ್ಲಿ ಅವರ ರಕ್ತವನ್ನು ಪರೀಕ್ಷೆಗೆ ಒಳಪಡಿಸಬೇಕಾಗುತ್ತೆ. ಅದು ಆವಾಗ ನಾವು ಅವರಿಗೆ ಫ್ಯಾಕ್ಟರ್ 8 ಡೆಫಿಷಿಯನ್ಸಿನೋ ಅಥವಾ ಫ್ಯಾಕ್ಟರ್ 9 ಡೆಫಿಷಿಯನ್ಸಿ ಅಂತ ಕಂಡುಕೊಳ್ತೇವೆ. ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಏನು ಅಂದರೆ, ಅವರ ರಕ್ತದಲ್ಲಿ ಇಲ್ಲದಿರುವ ಈ ಪ್ರೋಟೀನುಗಳನ್ನು ಅವರ ರಕ್ತಕ್ಕೆ ಸೇರಿಸೋದು. ಈ ಪ್ರೋಟೀನುಗಳು ಈ ಮೆಡಿಕಲ್ ಶಾಪಲ್ಲಿ ಸಿರಪ್ಪು, ಟ್ಯಾಬ್ಲೆಟ್ ಥರ ಸಿಗಲ್ಲ. ಅದನ್ನು ಇನ್ನೊಬ್ಬ ಆರೋಗ್ಯವಂತ ರಕ್ತದಿಂದ ಬೇರ್ಪಡಿಸಿ ಆ ಫ್ಯಾಕ್ಟರ್ ಇಂಜೆಕ್ಷನ್ಗಳನ್ನ ಮಾರುಕಟ್ಟೆಗೆ ಬಿಡ್ತಾರೆ. ಸೊ ಇದು ಫ್ಯಾಕ್ಟರ್ 8 ಕಾನ್ಸಂಟ್ರೇಟ್ಸ್ ಡೆಫಿಷಿಯನ್ಸಿ ಇರೋರಿಗೆ ಫ್ಯಾಕ್ಟರ್ 8 ಕೊಡಬೇಕು, ಫ್ಯಾಕ್ಟರ್ 9 ಅವ್ರಿಗೆ ಫ್ಯಾಕ್ಟರ್ 9 ಕೊಡಬೇಕು. ಆದರೆ ಈ ಲ್ಯಾಬೊರೇಟರಿ ಡಯಾಗ್ನೋಸಿಸ್ಸು ಸ್ವಲ್ಪ ಕಾಂಪ್ಲೆಕ್ಸ್ ಇರೋದ್ರಿಂದ ಈ ಒಂದು ಫೆಸಿಲಿಟೀಸು ಎಲ್ಲ ಕಡೆ ಇರದೇ ಇರೋದ್ರಿಂದ ಅದು ಒಂದು ಚಾಲೆಂಜಿಂಗು ಡಯಾಗ್ನೋಸಿಸ್ಸು. ಮತ್ತು ಇವರಿಗೆ ರಕ್ತಸ್ರಾವಗಳ ಈ ರೋಗ ಲಕ್ಷಣಗಳೇನು ಅಂದರೆ ಗಾಯಗೊಂಡಾಗ ರಕ್ತ ನಿಲ್ಲೋದೇ ಇಲ್ಲ. ಹೇಳ್ಬೇಕು ಅಂದರೆ ರಕ್ತ ಜಿನುಗುತ್ತೆ ಅಂತ ಹೇಳ್ಬೋದು. ಸೊ ಈ ಹೊರಗಾಯಗಳಿಂದ ಅಷ್ಟೇ ಅಲ್ಲ, ಈವನ್ ಒಳ ಅಂಗಾಂಗಗಳಲ್ಲಿ ಕೂಡ ರಕ್ತಸ್ರಾವ ಆಗ್ಬೋದು. ಸಾಮಾನ್ಯವಾಗಿ ಈ ವೆಯ್ಟ್ ಬೇರಿಂಗ್ joints ಅಂದರೆ ಕೀಲುಗಳಲ್ಲಿ, ಸ್ನಾಯುಗಳಲ್ಲಿ ಮತ್ತು ದೇಹದ ಯಾವುದೇ ಭಾಗದಲ್ಲಾದರೂ ರಕ್ತಸ್ರಾವ ಆಗುವ ಸಂಭವ ಇರುತ್ತೆ. ಅದರಲ್ಲೂ ಈ ಕೀಲುಗಳಲ್ಲಿ, ಸ್ನಾಯುಗಳಲ್ಲಿ ಆಗುವ ರಕ್ತಸ್ರಾವಕ್ಕೆ ಸೂಕ್ತ ಸಂದರ್ಭದಲ್ಲಿ ಚಿಕಿತ್ಸೆ ಸಿಗದೇ ಇದ್ದರೆ ಅವರು ಅಂಗವಿಕಲತೆಗೊಳಗಾಗ್ತಾರೆ. ಮತ್ತು ಈ ಅಕಸ್ಮಾತು ಅವರಿಗೆ ಈ ಪ್ರಾಣಾಂತಿಕ ರಕ್ತಸ್ರಾವಗಳು ಅಂತ ಹೇಳ್ತೀವಿ, ಬ್ರೈನ್ನಲ್ಲಾಗಿರ್ಬೋದು ಅಥವಾ ಹೊಟ್ಟೆಯಲ್ಲಾಗಿರ್ಬೋದು, ಆ ರಕ್ತಸ್ರಾವಗಳಾದರೆ ಅವರನ್ನು ಉಳಿಸೋದೇ ತುಂಬ ಕಷ್ಟಕರ. ಕೂಡಲೇ ಆ ಇಂಜೆಕ್ಷನ್ ಕೊಡಲಿಲ್ಲ ಅಂದರೆ ಅವರು ಸಾವಿಗೆ ಒಳಗಾಗ್ತಾರೆ. ಹಾಗಾಗಿ ಈ Hemophilia ಲಕ್ಷಣಗಳು ಇವೆಲ್ಲ ಏನಂದರೆ ಪರೀಕ್ಷೆಗೊಳಪಡಿಸಿ ಈಗ ಯಾರೇ ಆಗಲಿ ಮಗುಗೆ ಹೇಗೆ ಗೊತ್ತಾಗುತ್ತೆ ಮನೆಯಲ್ಲಿ ಅಂದರೆ, ಆ ಹುಟ್ಟಿದ ತಕ್ಷಣ ಆ ಮಗು ಅಂಬೆಗಾಲಿಕ್ಬೇಕಾದ್ರೆ ಅಥವಾ ಏನಾದರೂ ಸಣ್ಣ ಪುಟ್ಟ ಏಟುಗಳಾದರೆ ಮೈ ಮೇಲೆ ಈ ಮಚ್ಚೆ ಅಂದರೆ ಕಂದು ಬಣ್ಣದ ಮಿಶ್ರಿತ ಮಚ್ಚೆಗಳ ಥರ ಆಗುತ್ತೆ. ಅದನ್ನು ನೋಡಿದ ತಾಯಿ ಗಾಬರಿಗೊಂಡು ಅವ್ರನ್ನ ಮಕ್ಕಳ ತಜ್ಞರ ಹತ್ರ ಕರ್ಕೊಂಡೋಗುವ ಪರಿಪಾಠ ಇದೆ. ಆ ನಂತರ ಅವರು ಅದನ್ನು Hemophilia ಇರ್ಬೋದು ಯಾಕಂತಂದು ಡಯಾಗ್ನೋಸ್ ಮಾಡಿ ಅವರು ರಕ್ತ ಪರೀಕ್ಷೆಗೆ ಒಳಪಡಿಸ್ತಾರೆ. ಆಗ ಅವರು ಫ್ಯಾಕ್ಟ್ರಿ 8 ಅಥವಾ ಫ್ಯಾಕ್ಟ್ರಿ 9 ಅಂತ ಅದನ್ನು ಫೈನಲ್ ಡಯಾಗ್ನೋಸಿಸ್ ಮಾಡ್ತಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, Hemophilia ಗಂಡು ಮಕ್ಕಳಲ್ಲಿ ಹೆಚ್ಚು, ಆದರೆ ಹೆಣ್ಣು ಮಕ್ಕಳು ಅದನ್ನು ಅನುಭವಿಸದೆ ಅವರು ತಮ್ಮ ಮಕ್ಕಳಿಗೆ ಅದನ್ನು ಬಳುವಳಿಯಾಗಿ ಕೊಡುವುದೇ ಒಂದು ವಿಶೇಷತೆ. ಇದು ಏಕೆ ಅಂದರೆ ಇದು ಅನುವಂಶಿಕತೆ ಬಗ್ಗೆ ಸ್ವಲ್ಪ ಹೇಳಬೇಕಾಗುತ್ತೆ. ಯಾವುದೇ ಒಬ್ಬ ಮಗು ಅಥವಾ ವ್ಯಕ್ತಿ, ಗಂಡು ಮಗು ಹೆಣ್ಣು ಮಗು ಅಂತ ನಿರ್ಧಾರ ಆಗೋದು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಈ ಜೀನ್ಸ್ ಅಂತ ಹೇಳ್ತೀವಿ. ಅಂದರೆ ಈ ಕ್ರೋಮೋಸೋಮ್ಸ್ ಅಂತ, ಅಂದರೆ ವರ್ಣತಂತುಗಳು ಇರುತ್ತೆ. ಅದರಲ್ಲಿ ಪ್ರತಿಯೊಬ್ಬರಲ್ಲೂ 23 ಜೊತೆ ಈ ವರ್ಣತಂತುಗಳು ಇರುತ್ತೆ. ಇದರಲ್ಲಿ ನಾವು ವಿಶೇಷವಾಗಿ Hemophilia ಚರ್ಚೆ ಮಾಡ್ತಿರೋದ್ರಿಂದ ಈ ಸೆಕ್ಸ್ ಕ್ರೋಮೋಸೋಮ್ಸ್ ಅಂದರೆ ಮಗುವಿನ ಲಿಂಗ ನಿರ್ಧಾರ ಮಾಡುವಲ್ಲ ಈ ವರ್ಣತಂತುಗಳು, ಅದು X and Y. ಇದು ಏನಾಗುತ್ತೆ ಅಂದರೆ ಗಂಡು ಮಕ್ಕಳಲ್ಲಿ ಈ X Y ಇರುತ್ತೆ, ಆದರೆ ಹೆಣ್ಣು ಮಕ್ಕಳಲ್ಲಿ ಅವು ಎರಡೂ X chromosomes ಇರುತ್ತೆ. ಇದು ಯಾರಾದರೂ ಅವರು ಮಕ್ಕಳ ಮದುವೆ ಆದಾಗ ಅವರಿಗೆ ಹುಟ್ಟುವ ಮಕ್ಕಳಲ್ಲಿ ಯಾರು ಗಂಡು ಮಕ್ಕಳು ಆ ನ್ಯೂನತೆಗೊಳಪಟ್ಟ ವರ್ಣತಂತುವನ್ನು ಪಡಿತಾರೋ ಅವರು ಹಿಮೋಫಿಲಿಯಾಕ್ಕೆ ತುತ್ತಾಗ್ತಾರೆ. ಆದರೆ ಇನ್ನೂ ಒಂದು ಚಾನ್ಸ್ ಇರುತ್ತೆ 50%. ಯಾಕಂದರೆ ಅವರಲ್ಲಿ ಇನ್ನೊಂದು ತಾಯಿಯಲ್ಲಿ ಇನ್ನೊಂದು ನಾರ್ಮಲ್ ವರ್ಣತಂತು ಇರುತ್ತೆ. ಅದು ಏನಾದರೂ ಸಿಕ್ಕರೆ ಆ ಮಗುಗೆ ಹಿಮೋಫಿಲಿಯಾ ಬರೋದಿಲ್ಲ. ಅದೇ ಥರ ಹೆಣ್ಣು ಮಕ್ಕಳು ಅಷ್ಟೇ, ಯಾರು ಹೆಣ್ಣು ಮಕ್ಕಳು ಆ ನ್ಯೂನತೆಗೊಳಪಟ್ಟ ಕ್ರೋಮೋಸೋಮ್ನ ಪಡಿತಾರೋ ಅವರು ಸಫರ್ ಆಗೋದಿಲ್ಲ, ಆದರೆ ಕ್ಯಾರಿ ಮಾಡಬಲ್ಲ ವಾಹಕಿಯರಾಗ್ತಾರೆ. ಸೊ ಇನ್ನು ಅದೇ ಥರ ಇನ್ನು ಹೆಣ್ಣು ಮಕ್ಕಳು ನಾರ್ಮಲ್ ಕ್ರೋಮೋಸೋಮ್ ಪಡೆದ್ರೆ ಅವರಿಗೆ ಕ್ಯಾರಿಯರ್ ಆಗಲ್ಲ. ಹಾಗೆ ಇದು ಯಾಕೆ ಹೇಳಿದೆ ಅಂದರೆ, ಈ Hemophilia ಏನು ಪ್ರತೀತಿ ಏನು ಅಂದರೆ males are sufferers, females are carrier ಅಂತ. ಇದು ನಾವೇನು ಡಾಕ್ಟ್ರುಗಳು ಹೇಳ್ಬಿಡ್ತೇವೆ, ಆದರೆ ಸಾಕಷ್ಟು ಸಾಮಾಜಿಕ ತೊಂದರೆಗಳು ಇದೆ ಅದರಲ್ಲಿ. ಯಾಕಂದರೆ ಒಬ್ಬ ತಾಯಿ, ನಾನು ಕೂಡ ಒಬ್ಬ Hemophilia, ನಂದು ಫ್ಯಾಕ್ಟರ್ 9 ಡೆಫಿಷಿಯನ್ಸಿ. ನನ್ನ ತಾಯಿ ನನಗೆ ಬ್ಲೀಡಿಂಗ್ ಆದಾಗ ಆ ಕಾಲದಲ್ಲಿ ಈ ಫ್ಯಾಕ್ಟರ್ಸ್ ಇಲ್ಲ, ಯಾವುದೇ ಟ್ರೀಟ್ಮೆಂಟ್ ಇಲ್ಲ, ಮಾರ್ಗದರ್ಶನ ಇಲ್ಲ. ಅಂಥ ಸಂದರ್ಭದಲ್ಲಿ ಈ ರಕ್ತಸ್ರಾವಕ್ಕೊಳಗಾದಾಗ ನಾನು ನೋವಿನಿಂದ ನರಳ್ತಿರ್ಬೇಕಾದ್ರೆ ರಾತ್ರಿ ಎಲ್ಲ ನನ್ನ ತಾಯಿನೇ ಕೂತ್ಕೊತಾ ಇದ್ದಿದ್ದು ಜೊತೆಗೆ, ಅದು ಐಸ್ ಪ್ಯಾಕ್ ಮಾಡೋದು, ಪೇಯ್ನ್ ಕಿಲ್ಲರ್ಸ್ ಕೊಡೋದು, ಆ ಥರ. ಆಗ ಆಕೆ ಕಣ್ಣೀರಿಡ್ತಾ ಒಂದು ಮಾತು ಹೇಳ್ತಾ ಇದ್ಲು, ದೇವರೇ ನಮಗೆ ಯಾಕೆ ಕೊಡಲಿಲ್ಲ ಇದನ್ನು ಡೈರೆಕ್ಟಾಗಿ, ಇದನ್ನು ನಮ್ಮ ಮುಖಾಂತರ ನಮ್ಮ ಮಕ್ಕಳಿಗೆ ಕೊಟ್ಟು ಅವರು ನೋವಿನಿಂದ ನರಳೋದನ್ನು ನಾವು ಕಣ್ಣಿಂದ ನೋಡೋ ಥರ ಮಾಡಿದೆಯಲ್ಲ, ಇದು ಯಾವ ನ್ಯಾಯ ಅಂತ ಕೇಳ್ತಾಯಿದ್ರು. ಅಂದರೆ ನಾನು ಹೇಳ್ತಾ ಇರ್ತೀನಿ, Hemophilia ಹೇಗೆ ಅಂದರೆ we suffer, we physically suffer, ಆದರೆ ನಮ್ಮ ತಾಯಂದಿರು ಸೈಕಲಾಜಿಕಲಿ they suffer. ಅದರಲ್ಲೂ ಅವರು ಮದುವೆ ಆಗಿ ಹೋದ ಮನೆಗೆ ಅಲ್ಲಿ ಅತ್ತೆ ಮಾವಗಳು ಅಥವಾ ಸಂಬಂಧಿಕರು ಅಯ್ಯೋ Hemophilia ನಮ್ಮ ಕುಟುಂಬಕ್ಕೆ ತಂದೆ ಅನ್ನೋ ಒಂದು ಏನೋ ಅವರಿಗೆ ಬ್ಲೇಮ್ ಬರುತ್ತೆ. ಹಾಗಾಗಿ ಅವ್ರಿಗೆ ತುಂಬ ಗಿಲ್ಟ್ ಕಾಡುತ್ತೆ, ಆಮೇಲೆ ಸಾಕಷ್ಟು ಸ್ಟ್ರೆಸ್ಗೆ ಒಳಗಾಗ್ತಾರೆ. ಹಾಗಾಗಿ ನಮಗಿಂತ ನೋವು ಅವ್ರು ಪಡ್ತಾರೆ ಅಂತ ನನ್ನ ಭಾವನೆ.
ಸರ್, ಇವಾಗ ನೀವು ಕೂಡ Hemophilia ಎದುರಿಸಿ ಬಂದ್ರಿ ಅಂತಂದ್ರಿ, ಅವಾಗ ನಿಮ್ಮ ಡೈಲಿ ರೂಟೀನ್ಗಳು ಹೇಗಿತ್ತು, ಅದರಿಂದ ನೀವು ಹೇಗೆ ಆಚೆ ಬಂದ್ರಿ?
ಇದನ್ನು ಹೇಳಬೇಕು ಅಂದರೆ ನನಗೆ Hemophilia ಇರೋದು ಮಗುವಿದ್ದಾಗಲೇ ಬಳ್ಳಾರಿಯಲ್ಲಿದ್ವಾಗ, ಬಳ್ಳಾರಿಯಲ್ಲಿ ಒಬ್ಬ ಖ್ಯಾತ ಡಾಕ್ಟರ್ ಸುರೇಶ್ ಅನ್ನೋರು ಅವರು ಡಯಾಗ್ನೋಸ್ ಮಾಡಿದರು. ಅವರು ಅವತ್ತು ನಮ್ಮ ತಂದೆ ತಾಯಿಗೆ ಹೇಳಿದ್ದೇನು ಅಂದರೆ, ಇವನಿಗೆ ಈ ಥರ ತೊಂದರೆ ಇದೆ, ಇವನ್ನ ಹೊರಗಡೆ ಎಲ್ಲೂ ಬಿಡಬೇಡಿ, ಅವನಿಗೆ ಗಾಯ ಆಗ್ದಂಗೆ ನೋಡ್ಕೊಳ್ಳಿ ಅಂತ ಅಷ್ಟೇ ಹೇಳಿದರು. ಯಾಕಂದರೆ ಇಡೀ ರಾಜ್ಯದಲ್ಲಿ ಆಗ ರಕ್ತ ಪರೀಕ್ಷೆಗೆ ವ್ಯವಸ್ಥೆ ಇರಲಿಲ್ಲ, ಅಥವಾ ಇದ್ರ ಬಗ್ಗೆ ಟ್ರೀಟ್ಮೆಂಟು ಅವಾಗೆಲ್ಲ ಫ್ಯಾಕ್ಟ್ರಸ್ಸೇ ನಮ್ಮ ದೇಶದಲ್ಲಿ ಸಿಗ್ತಿರಲಿಲ್ಲ. ಇವೆಲ್ಲ ಇಂಪೋರ್ಟೆಡ್ ಮೆಡಿಸಿನ್ಸು, ಬೇರೆ ದೇಶದಿಂದ ಆಮದು ಮಾಡಿಕೊಳ್ಳುವ ಒಂದು ಅನಿವಾರ್ಯತೆ ಈಗಲೂ ಇದೆ. ಸೊ ಹಾಗಾಗಿ ಅವರು ಅಷ್ಟೇ ಹೇಳಿದರು. ಹಾಗಾಗಿ ಮನೆಯಲ್ಲಿ ಹೇಗಾಯಿತು ಅಂದರೆ, ನನಗೆ ನನ್ನ ಅಂದರೆ ಓವರ್ ಪ್ರೊಟೆಕ್ಟೆಡ್ ನನ್ನ ತಾಯಿ, ಯಾವುದಕ್ಕೂ ಬಿಡಲಿಲ್ಲ. ಸೊ ಹಾಗಾಗಿ ಅದರಿಂದನೂ ನಮ್ಮ ಮನಸ್ಸಿನ ಮೇಲೂ ಪರಿಣಾಮ ಬೀರುತ್ತೆ. ಅದರಲ್ಲೂ ಕೆಲವು ಕುಟುಂಬಗಳು ನಾನು ಇತ್ತೀಚೆಗೆ ನೋಡಿದ್ದೀನಿ, ಅದು ತಾಯಿ ಎಷ್ಟು ಇದಾಗ್ತಾಳೆ ಅಂದರೆ ಆ ಓವರ್ ಪ್ರೊಟೆಕ್ಟಿಂದ ಆ ಮಗುಗೆ ನನಗೇನೋ ಒಂದು ವಿಶೇಷತೆ ಇದೆ. ಆ ಚಿಕ್ಕ ಮಕ್ಕಳಿದ್ದಾಗ ಸ್ಕೂಲಿಗೆ ಹೋಗೋದಕ್ಕೆ ಯಾರಿಗೆ ಇಷ್ಟ ಇರುತ್ತೆ? ಆವಾಗ ಅಮ್ಮ ನನಗೆ ಇಲ್ಲಿ ನೋವು ಅಲ್ಲಿ ನೋವು ಅಂತ ಹೇಳಿ ಶಾಲೆ ತಪ್ಪಿಸ್ಕೊಳ್ಳೋ ದಿನಗಳು ಕೂಡ ಕೆಲವರು ಇದ್ದಾರೆ. ಹಾಗಾಗಿ ಆ ಓವರ್ ಪ್ರೊಟೆಕ್ಷನ್ನಿಂದ ಹೊರಗೆ ಬಂದು ಅವರು ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋದು ಏನಿದೆಯಲ್ಲ ಅದು ತುಂಬ ಕಷ್ಟ. ಅದಕ್ಕೆ ನಾವು ಸಾಕಷ್ಟು ಅವರಿಗೆ ಕೌನ್ಸಿಲಿಂಗು, ಆ ಒಂದು ಅಭಯ ನೀಡಬೇಕಾಗುತ್ತೆ, ಎಸ್ಪೆಷಲಿ ತಾಯಂದಿರಿಗೆ.